ತಗೊಳ್ಬೇಕಾಯ್ತು ತಿಂದ್ರೆ.
ಎಷ್ಟಿದು? ಎಷ್ಟು?
ಅರ್ಧ ಕೆಜಿ ನೂರೈವತ್ತು.
ಒಂದುಲನೆ
ಇದು ಗುಜ್ಜಲ ಸೀರಾ,
ಹಲಸಿನ ಮಂಚೂರಿ ಬಿಸಿ, ಹಲಸಿನ ಕಬಾಬ್, ಹಲಸಿನ ಮುಲ್ಕ, ಹಲಸಿನ ಸೀರಾ, ಹಲಸಿನ ಕೇಕ್, ಹಲಸಿನ ಕಡುಬು, ಹಲಸಿನ ಬೀಜ ಹಾಕಿ ಪತ್ರೊಡೆ ಬಿಸಿ, ಬೋಲೆದ ಪತ್ರೊಡೆ, ಬೋಲೆ ಬಾತ್.
ಸೀರಾ, ಮಂಗಳ. ಹ್ಮ್
ಹಲಸು.
Guys, welcome back to Kavya's Kitchen and Vlog. So ನಮ್ಮೂರು ಕಾರ್ಕಳದಲ್ಲಿ ಇವತ್ತು ಹಲಸಿನ ಮೇಳ ಇದೆ. ಸೊ ಅಲ್ಲಿಯ ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಅನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಲಸಿನ ಮೇಳ ಅಂತ ಹೇಳಿದ್ರೆ ಅಲ್ಲಿ ಹಲಸಿನ ಹಣ್ಣು, ಹಲಸಿನ ಹಣ್ಣಿಂದ ಏನೆಲ್ಲ ಖಾದ್ಯಗಳು ಮಾಡ್ಬೋದು, ಹಾಗೆ ಬಟ್ಟೆ ಮಳಿಗೆ ಕೂಡ ಇದೆಯಂತೆ, ಹಾಗೆ ನರ್ಸರಿ, ಈ ಗುಲಾಬಿ ಗಿಡ, ಹಲವಾರು ಹಲಸಿನ ಗಿಡ, ನರ್ಸರಿಯಲ್ಲಿ ಗಿಡಗಳೆಲ್ಲ ಸಿಗ್ತದೆ ನೋಡಿ, ಅದೆಲ್ಲ ಸಿಗುತ್ತೆ. ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಏನೆಲ್ಲ ಹಲಸಿನ ಮೇಳದಲ್ಲಿ ಇದೆ ಅಂತೇಳಿ. ಸೊ ನಮ್ಮೂರು ಕಾರ್ಕಳದಲ್ಲಿ ಬಾಹುಬಲಿ ಮಂದಿರದಲ್ಲಿ ಆ ಈ ಒಂದು ಮೇಳ ಆಗ್ತಾ ಇದೆ. ಸೊ ಹೋಗ್ತಾ ಇದ್ದೀವಿ.
ಸ್ಯಾಂಪಲ್ ಹೇಳಿ ಕೊಡ್ತಾರೆ. ತಗೊಳ್ಬೇಕಾಯ್ತು ತಿಂದ್ರೆ.
ಎಷ್ಟಿದು? ಎಷ್ಟು?
ಅರ್ಧ ಕೆಜಿ ನೂರೈವತ್ತು, ನೂರು.
ಇಲ್ಲ, ತಗೊಳ್ಳುವ. ಇಲ್ಲಿ ಬಾ, ಅರ್ಧ ತಿನ್ನು. ಹೇಗೆ ಉಂಟು ನೋಡು.
ಹ್ಮ್
ಈಗ
ಅಡಿ ಇಡೀ ತಗೊಳ್ಳೋದಾದ್ರೆ ಹಲಸು ಕೆಜಿ ಎಪ್ಪತ್ತು.
ಈಗ.
ತಗೊಳ್ಳುವ. ಸೊ ನಿಲ್ಲು.
ಹ್ಮ್ ಮಂಗಳ ಯಾವ್ದು ಯಾವ್ದು ಇಲ್ಲ, ಯಾವ್ದಾದ್ರು ತಗೊಳ್ಳುವ ನೀನು. ಹ್ಮ್ ನೆಟ್ ಹಾ, ಎಲ್ಲಿದೆಯಲ್ಲ
ನಿಮಗೆ
ಅಲ್ಲ ರೀ. ಇದೆಂತ ಹಲಸಿನ ಹಣ್ಣಿನ ಜಿಲೇಬಿಯಾ?
ತಿಂತೀರಾ?
ಎಷ್ಟಿದು?
ನೂರು ಕಾಲು ಕೆಜಿ ತಿಂದು ನೋಡಿ.
ಕಾಲ್ ಕೆಜಿ ನೂರಾ?
ಎಷ್ಟು ಬೇಕಾ?
ಮುಂದೆ ಬರಬೇಡ.
ಐವತ್ತು ಬಿಸಿ ಹಾಕ್ತಾರೆ. ಕಾಲು ಕೆಜಿ ಅರ್ಧ ಕೆಜಿಯಾ? ಏನು ಬೇಕು?
ಕಾಲು ಕೆ ಜಿ ನೂರಂತೆ. ಒಳ್ಳೆ ಉಂಟಾ?
ಕಾಲು ಕೆಜಿ ಕೊಡುವ. ಮೂವತ್ತು.
ಎಲ್ಲ ಮೂವತ್ತು.
ಇದೆಲ್ಲ ಮೂವತ್ತು. ಬನ್ನಿ ಬೆಂಡೆ ಯಾವ್ದು ಯಾವ್ದು ಬೇಕು?
ಈ ಚಿಪ್ಸಿಗೆ ಸವಾ?
ಅದು ಎಪ್ಪತ್ತು, ಅದು ಮೂವತ್ತು.
ಹ್ಮ್
ಟೀಯಾ?
ಹ್ಮ್
ಒಂಜಿಗೆ ತನಕ ಬೆಚ್ಚ ಹತ್ತುಂಡ ಒಂಜಿ ಅಲ್ಲ ಅಲ್ಲಿ ಬೆಚ್ಚ ಬೆಚ್ಚ ಮಲ್ಪುವೆರ್.
ಟೇಸ್ಟ್ ನೋಡ. ಟೇಸ್ಟ್ ಇದೆಯಾ?
ಬಿಸಿ
ಇದರಲ್ಲಿ ಯಾವ್ದಾದ್ರು ಬೇಕಾ? ತರಕಾರಿ ಬೀಜ
ಬನ್ನಿ, ತರಕಾರಿ ತರಕಾರಿ ಬೀಜ, ಹೂ ಬೀಜ, ತರಕಾರಿ ಬೀಜ.
ಎಷ್ಟಿದು?
ಯಾವ್ದಣ್ಣ?
ಎಷ್ಟು?
ಇಪ್ಪತ್ತು ರೂಪಾಯಿ. ಹತ್ತು ರೂಪಾಯಿ ತರಕಾರಿ, ಹತ್ತು ಇಪ್ಪತ್ತು.
ಎಲ್ಲ ಇಪ್ಪತ್ತಾ?
ತರಕಾರಿ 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 ಬೀಜ, ಹೂ ಬೀಜ, ತರಕಾರಿ ಬೀಜಗಳು.
ಬೆಂಡೆದು ತಗೊಳ್ಳಿ, ಬೆಂಡೆ.
ಹೂ ಬೆಂಡೆ ಕೆಂಪು ಬೊಲ್ಲ.
ಹಾ
ಊರ್ ಬೆಂಡೆ ಇದೆ, ಕೆಂಪು ಬೆಂಡೆ ಇದೆ, ಗ್ರೀನ್ ಬೆಂಡೆ ಇದೆ. ಯಾವ್ದು ಬೇಕಾ?
ಯಾವ್ದು ವೈಟ್ ಇದೆಯಾ?
ರೆಡ್ ಬೇಕಾ? ರೆಡ್ ಇದೆ.
ಹಾ
ಸುಗಂಧ ಫ್ರೆಶ್ ಇದೆ, ತುಂಬಾ ಚೆನ್ನಾಗಿ.
ಎಂತ ಎಂತ ಗಿಡ
ಎಷ್ಟಿದು?
ಎಂಬತ್ತು ರೂಪಾಯಿ.
ಅದು ಹೂವಿದ?
ಹೂದು ಮೂರು ಮಾತ್ರ ಎಂಬತ್ತು. ಇದು ಬೇಕಾ? ಎಂಬತ್ತು. ಸುಗ ಸುಗಂಧ ಒಳ್ಳೆ ಪರಿಮಳ ಬರ್ತದೆ ಇದೆ.
ಅದೆಂತ ಸುಗಂಧ?
ಸುಗಂಧ ಬೀಜ
ಸುಗಂಧರಾಜ.
ಅದಾ ಸುಗಂಧರಾಜ.
ಒಳ್ಳೆ ಪರಿಮಳ ಬರ್ತದೆ. ಮೂರು ಕಲರ್ಸ್ ಇದೆ. ಜರ್ಬ ಬೇಕಾ? ಇದ್ರದ್ದು ಕಡೆ ಇದೆ. ಯಾವ್ದು ಯಾವ್ದು ತರಕಾರಿ ಬೀಜ, ಹೂ ಬೀಜ, ತರಕಾರಿ ಬೀಜಗಳು.
ಹ್ಮ್ ಉಂದಿನೇ
ನಾವು ಕೇಕ್ ಗುಜ್ಜದ ಕೇಕ್.
ಉಂದುಲನೆ
ಇದು ಗುಜ್ಜದ ಸೀರಾ.
ಬನ್ನಿ, ಹಲಸಿನ ಮಂಚೂರಿ ಬಿಸಿ, ಹಲಸಿನ ಕಬಾಬ್,
ಸೀರಾ.
ಇದು ಗುಜ್ಜದ ಮಂಚೂರಿ, ಗುಜ್ಜದ ಕಡ್
ಹಲಸಿನ ಮುಳ್ಕ, ಹಲಸಿನ ಸೀರಾ, ಹಲಸಿನ ಕೇಕ್, ಹಲಸಿನ ಕಡುಬು, ಹಲಸಿನ ಬೀಜ ಹಾಕಿ ಪತ್ರೊಡೆ ಬಿಸಿ,
ಗುಜ್ಜ ಕಬಾಬ್.
ಬೋಲೆದ ಪತ್ರೊಡೆ, ಬೋಲೆ ಬಾತ್, ಹಲಸಿನ ಮಂಚೂರಿ ಟೇಸ್ಟ್.
ಇದೆಷ್ಟು?
ಅದು ಪ್ಲೇಟಿಗೆ ಐವತ್ತು.
ಹಾ, ನೀವಾ
ಹಾಂ
ಹೆಂಡತಿಯವರು?
ಹೌದು.
ಬೇಕಿದು
ನಂಗೆ ಖಾಲಿದು ಬಟಾಟೆ ಬೇಕು ಈ ಥರದ್ದು.
ಇದೊಂದು ಬೇಕು.
ಖಾಲಿ ಇದೆ
ಹ್ಮ್. ಖಾರ ಬೇಡವಾ?
ಖಾರ ಬೇಕು.
ಎರಡು ಹಾಕು.
ಕೈ ಜೊಟ್ಟುದುಂಟು ನಂದು ಇದು ಕೈ.
ಎಷ್ಟಿದು?
ಐವತ್ತು.
ಹ್ಮ್. ಚಟ್ನಿ ಪುಡಿ ಒಂದು. ಈಗ ನೋಡಿ, ಈ ಸ್ಯಾರೀಸ್ ಎಲ್ಲ ಎಷ್ಟು ಇವ್ರೆ?
ಸಾವಿರದ ಹದಿನೈದು ಇದು ಐನೂರು
ಸಾವಿರದ ಐನೂರು,
ಎರಡು ಸಾವಿರ ರೂಪಾಯಿ. ಇವು ಏಳ್ನೂರು ರೂಪಾಯಿ.
ಏಳ್ನೂರು.
ಇಲ್ಲಿ ಆರುನೂರು.
ಇದು ಆರುನೂರಾ?
ಇಲ್ಲ, ಆರುನೂರು. ಇವು ಬ್ಲೌಸಿನ ಕಣ ಅದ ನೋಡ್ರಿ ಸಾರಿ ಮೇಲೆ.
ಹ್ಮ್ ಹ್ಮ್
Three fifty madam, top ಮತ್ತೆ ಪ್ಯಾಂಟ್.
ತ್ರೀ ಫಿಫ್ಟಿ ಅಲ್ಲ? ಇದೆಷ್ಟು?
ಇದು six fifty.
With
Pant top shawl grand ಬರುತ್ತೆ.
ಹೌದಾ? ಕಾಟನ್ ಇದು?
ಎಷ್ಟಿದೆ ಜಡಿಗೆ? ಆರ್ನೂರ ಐವತ್ತು. Pant top shawl. ಅದು ಖಾಲಿ ಟಾಪ್ ಇನ್ನೂರ ಐವತ್ತು. ಇದಿದೆ ನೋಡಿ ಮುನ್ನೂರ ಐವತ್ತಕ್ಕೆ ಪ್ಯಾಂಟ್ ಮತ್ತೆ ಟಾಪ್ ಈ ತರ ಬರುತ್ತೆ.
ಮುನ್ನೂರ ಐವತ್ತು. ಹಾಂ ಹಾಂ.
ಇದು short top two hundred, ಜೀನ್ಸಿಗೆ ಹಾಕೋದು
Short top. ಹ್ಞೂ ಹ್ಞೂ.
Two hundred.
ತಕೊಳ್ಳಿ, ಇದನ್ನು ಇಟ್ಕೊಳ್ಳಿ.
ಇದೆಷ್ಟು? ಇದೆಷ್ಟಮ್ಮ? ಇನ್ನೂರೈವತ್ತು. ಜೇನು ತರಿ
ಸ್ಯಾಂಪಲ್ ನೋಡಿ ಸರ್, ರಾಗಿ ಬೋಟಿ ಸರ್. ಟ್ರೈ ಮಾಡಿ ಮೇಡಮ್, ರಾಗಿ ಬೋಟಿ. ರೈಟ್ ಸರ್.
ಬೇಕನ್ನದು ಮನೆಯಲ್ಲಿ ಕಾಯಿಸಿ ತಿನ್ಲಿಕ್ಕೆ
ಬೋಟಿ ಬೇಕಾ?
ಸರ್, ಸ್ಯಾಂಪಲ್ ನೋಡಿ, ರಾಗಿ ಬೋಟಿ.
ಕರಂಡಿ
ಬೇಕಾ?
ಈ ಸರ್.
ಇದೆಷ್ಟು?
ಕಾಲು ಕೆ ಜಿ ನೂರ ಇಪ್ಪತ್ತು, ನೂರ ಇಪ್ಪತ್ತು, ಒನ್ ಟ್ವೆಂಟಿ.
ನೂರ ಎಪ್ಪತ್ತು.
ಇದು ಯಾವುದು?
ಇದು ಬೆಳ್ಳುಳ್ಳಿ ಖಾರ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ ಖಾರ ಐತೆ, ಬೆಳ್ಳುಳ್ಳಿ ಖಾರ, ಪುಳಿಯೋಗರೆ ಮತ್ತು ರಾಗಿ ಮಿಕ್ಸರ್.
ಹೇಳಿ ಹೇಗೆ ಹೇಳುದು?
ಹಾಂ, ಅಲ್ಲಿ ಬೋರ್ಡ್ ಹಾಕಿದ್ರಲ್ಲ ಶುದ್ಧ ಜೇನುತುಪ್ಪ ಅಂತೇಳಿ, ದೇಶೀಯ ಗೋ ಆಧಾರಿತ ಊದ್ಬತ್ತಿ.
ನೋಡ್ಬೋದು ಸರ್, ನೋಡ್ಲಿಕ್ಕೆ ತೊಂದರೆ ಇಲ್ಲ. Thank you. ಎಲ್ಲ ಗೋಶಾಲೆ ಇದೆ ಸರ್, ಗೋಶಾಲೆ ಇದೆ. ಪಂಚಗವ್ಯ ಪ್ರಾಡಕ್ಟ್ ಅಂತಾರಲ್ಲ ಅದು, ಪಾತ್ರೆ ತೊಳಿಲಿಕ್ಕೆ ಸೋಪ್. ಸಗಣಿದು ಬೂದಿ ಬರುತ್ತಲ್ಲ ಅದು, ಕಡಲೆ ಹಿಟ್ಟು, ಲಿಂಬು, ನೊರೆಕಾಯಿ, ರೀಟಾ ಪೌಡರ್ ಹಾಕಿ ಮಾಡಿದೆ. ಇಂಥ ಕೆಮಿಕಲ್ಸ್ ಇಲ್ಲ.
ಹ್ಮ್ ಹ್ಮ್
ಕೆಲವರಿಗೆ ಕೆಮಿಕಲ್ ಯೂಸ್ ಮಾಡಿ ಚರ್ಮ ಉಚ್ಚಿ ಬಿಡೋದು, ಈ ಉಗ್ರು ಮಧ್ಯೆ ಎಲ್ಲ ಕಪ್ಪಾಗ್ತಾರೆ ನೋಡಿ, ಅಥವಾ ಇನ್ಫೆಕ್ಷನ್ ಆಗೋದಿಲ್ಲ ಇದರಲ್ಲಿ.
ಹೌದು ಹೌದು ಹೌದು. ಹ್ಮ್
ನೋಡ್ತೀರಾ?
ಇದೆಷ್ಟು ಸ್ಯಾಂಡಲಿಗೆ?
Seventy madam.
Seventy.
ಅದು ಅದರದ್ದೇ
ಸಗಣಿ ಇದೆ. ಇದು ಹಾಲಲ್ಲಿ ಮಾಡಿ ಸೋಪು, ಹಸುವಿನ ಹಾಲಿದೆ.
ಸೋಪ್ ಎಷ್ಟದು?
ಇದು ಒನ್ ಪೀಸ್ ಸೆವೆಂಟಿ, ಎರಡಾದ್ರೆ ಸರ್.
ಅಲ್ಲಿ ಇದು ಮತ್ತೆ ಸಿಗ್ತದಾ?
ಏನು ಗೊತ್ತಾ, ಎಲ್ಲ ಲೇಬಲ್ ಮೇಲೆ ಗೋಶಾಲೆ ನಂಬರ್ ಇದೆ ಸರ್.
ಮತ್ತೆ ಎಲ್ಲಿ ಸಿಗ್ತದೆ?
ಫೋನ್ ಮಾಡಿದ್ರೆ ಮನೆಗೆ ಬರ್ತಾರೆ.
ಇದು ಎಲ್ಲಿ ಎಲ್ಲಿ ಇದು?
ಕುಂದಾಪುರ. ಇದು ಸಗಣಿದು ಚಾರ್ಕೋಲ್, ಆಯಿಲ್ ಸ್ಕಿನ್, ಪಿಂಪಲ್ಸ್.
ಹ್ಮ್ ಹ್ಮ್ ಇದೆಷ್ಟು ಹಳದಿ ಕಲರ್ ಇದು?
ಅದು ಹಳದಿ ಹಂಡ್ರೆಡ್.
ಹಾ, ಹಳದಿ ಕಲರ್ ಇದಾ? ಇದು
ಇದು ಹಂಡ್ರೆಡ್, ಇದು ಒನ್ ಫಿಫ್ಟಿ, ಇದು ಒನ್ ಫಿಫ್ಟಿ, hundred, one kilo.
ಇದು ಹಂಡ್ರೆಡಾ? ನಂಗಿದು ಬೇಕು.
ಯಾವ್ದು ಬೇಕು?
ಇದು ಗ್ಲಾಸ್ ಅದು ಮೇ ಓಪನ್ ಮಾಡಿ ಅಂತೆ. ಗಟ್ಟಿ ಜಾರ ಅದು.
ಬ್ರೆಡ್
ರೆಡ್ಡಾ? ಇದು ಹಂಡ್ರೆಡ್, ಅದು ಒನ್ ಫಿಫ್ಟಿ.
ಹಂಡ್ರೆಡ್.
ಹ್ಞೂ.
ಇದು ಎಷ್ಟು? ಇದೆಷ್ಟು? ನಾನ್ನೂರೈವತ್ತು.
ನಾಲ್ಕು ಕೆ ಜಿ.
ನಾಲ್ಕು ಕೆ ಜಿ ಹಿಡಿದು, ನಾಲ್ಕು ಕೆ ಜಿ ಹಿಡಿದು.
ಉಪ್ಪಿನ
ಹಾಂ.
ಉಪ್ಪಿನಕಾಯಿಗ.
ಉಪ್ಪಿನಕಾಯಿ ಇದಕ್ಕೆ ಇದಕ್ಕೆ ಸಹ ಸೇಮ್ ಟೂ ಫಿಫ್ಟಿಯಾ?
ಹೊಸೊಬ್ರು ಯಾರೆಲ್ಲ ನನ್ನ ವ್ಲಾಗ್ಸನ್ನು ನೋಡ್ತಾ ಇದ್ದೀರಾ, ನಿಮಗೆ ನನ್ನ ವ್ಲಾಗ್ಸ್ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ.
ಕಾರ್ಡ್ಸ್ ಟ್ವೆಂಟಿ.
ಇದೆಷ್ಟು? ಫಿಫ್ಟಿ.
ಕೂಡ ಒನ್ ಫಿಫ್ಟಿ ಬಾಕ್ಸ್.
ಒಂಜಿ ಗೆತ್ತ.